ಮುತ್ಯಾರು ಇಲ್ರಿ, ಆದ್ರೆ ಅವ್ರ ಹೆಸರಂತರೂ ಅವ್ರ ಜೊತೆಗೆ ಹೋಗಿಲ್ಲ ನೋಡ್ರಿ. ಅವ್ರು ಹೋಗ್ಯಾರ, ಅವ್ರ ಹೆಸರು ಅವ್ರ ಜೊತೆಗೆ ಹೋಗಿಲ್ಲ. ಎಲ್ಲರ ಮನ್ಸಿನ್ಯಾಗೂ ಐತಿ.
ಎಷ್ಟು ಅದಾವ.
ನೋಡ್ರಿ, ಇವೆಲ್ಲ ಅವ್ರಿಗೆ ಮಾಡ್ದಂತ ಇದು ನೋಡ್ರಿ. ಒಲ್ಲಂತ ಹಾಕಿ ಒಲ್ಲಂತ ಟಾಟಾ. ಯಾವಾಗ ಮಾಡಂತ ಯಾವಾಗ ಮಾಡಲ್ಲ ಅವ್ರು. ಯವ್ವ. ಓ ಓ ಹಾ? ಕಷ್ಟ ಮಾಡ್ಕತ್ತೀನಂತ ಯಾರ್ದು ಮಾಡ್ಕತ್ತಿದಿ ಕಷ್ಟ.
ಅಲ್ಲಿ ಬಿಸ್ನೆಸ್ ಚಂದ ಇದ್ದಿಲ್ಲ.
ಚಂದಿಲ್ಲ, ಅದ್ರ ಸಲುವಾಗಿ ಅದು ಮಾಡ್ಲಕತ್ತೀನಿ.
ರೊಕ್ಕ ಎಣ್ಸಕ್ ಏಕ್ ನಂಬರ್ ಅದ ಸರ್.
ಅನನ್ಯ ಪಾತಿ ಅಪಾತಿ ಥೇ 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 ಅಪಾತಿ ಅಪಾತಿ ಥೇ ಥೇ ಥೇ.
ಏ ಕಾಲಂಚೇನ ಇಬ್ರು ತೋರಿಸ್ರಿ. ಕಿವನ್ ಇಡು ಸರ್ ಇಟ್ಟೈತಲ್ಲ.
ಸರಿ, ಎಲ್ಲವೂ ಹಾಕೋ ಹಾಕೋ. ನಾಳೆ ಅಕ್ಕಿನೂ ಮಾಡಿದ್ರೆ ಮಾಡ್ಬೇಕು. ಬಂದಾವ ಅಂತೇಳಿ ಎಲ್ಲ ಹಾಕೊಳಂಗಿಲ್ಲ.
ಚೋಡಿ ನನಗೆ ಇಷ್ಟು ಕಾಡ್ಯಾಳ ಇವತ್ತ. ಉಣ್ಣು ಬೇಡ, ತಿನ್ನೋದು ಬೇಡ, ಮೂರು ತನ ಸೀರೆ ಅಂತ ಅತ್ತಾಳ. ಈಗ ಚೈನ್ ಬೇಕತ್ತ.
ಚೋಟಿ ಇಲ್ಲ ಅದಾವಲ್ಲ ನಿನ್ಗೆ ಅವು.
ಭಾಳ ಕಾಡಕತ್ತಾಳ ನನಗರ.
ನಿನ್ನಂತೆ ಅದಾವ ನೋಡು.
ಈ ರೊಕ್ಕ ಹಿಡ್ಕೊಂಡ್ ಕೂತಾಳ, ಆ ರೊಕ್ಕ ಎಣ್ಸಕತ್ತ ರೊಕ್ಕ ಬೇಕಂತ ಹೇಳಿ. ಅವ್ರಿಗೆ ಬಳಿ ಹಾಕ್ಸಿದ್ರೆ ನನಗೂ ಬಳಿ ಬೇಕಂದ್ರು.
ಇವು ಶ್ವೇತಕ್ಕನು ಇಲ್ಲಿ ಇವು. ಇವು ಗಂಗು ಅಕ್ಕೊಂದು. ಇದು ಅವ್ರ ಅತ್ತಿದು.
ಏ ಆಂಟಿ, ದೊಡ್ಡಮ್ಮಂದು.
ಯಾವ್ದಡಮ್?
ಇದು
ಇದನ್ನು ಹತ್ತಿದೆ.
ಇವು?
ಅದು ಯಾರು ಗೊತ್ತಿಲ್ಲ ಒಟ್ಟು.
ಗೊತ್ತಿಲ್ಲ.
ಇದು ಕೊಟ್ಟಾರಲ್ಲ ಮಮ್ಮಿ. ಏ ಮಮ್ಮಿ, ಇದು ಪಾರವ ಇದು.
ಇದು?
ಅದು ಐದು.
ಇದು ಗೊತ್ತಿಲ್ಲ.
ಐದು.
ಇದು ಗೊತ್ತಿಲ್ಲ.
ಯಾರು?
ಮೂರ್ ಜನದಾಗ ಇದನ್ನೊಬ್ರು ತಂದಾರ.
ಇದು ಯಾರ್ದು ಗೊತ್ತಿಲ್ಲ.
ಇನ್ನೊಬ್ರು.
ಇನ್ನೊಬ್ರು.
ಇದು ಯಾರ್ದು?
ಮಮ್ಮಿ, ಇದನ್ನ ಯಾರು ತಂದಾರಂದ್ರ ಇದು ಪಪ್ಪ, ಮಮ್ಮಿ, ಇದನ್ನ ಕೊಟ್ಟಾರ ನೋಡ ಒಬ್ರ ಆಂಟಿ, ಅವ್ರ ಜೊತೆ ಇನ್ನೊಬ್ರ ಆಂಟಿ ಇದ್ರಲ್ಲ, ಅವ್ರು ಹಾಕ್ಯಾರ ನನಗ.
ಪಾರವೈ.
ಇದನ್ನ ಬಾಳ ಅಂದ್ರ ಈಕಿ ತಂದಿರ್ಬೇಕು ಬಸಮ್ಮ.
ಏ ಬಸ್ಸು ಅತ್ತಿ ಅದು ತಂದಿಲ್ಲ.
ಅತ್ತೆ ಅಲ್ಲ.
ಎಲ್ರಿಗೂ ನಮಸ್ಕಾರ, welcome back to my channel. I hope ಎಲ್ಲರೂ ಆರಾಮಿರ್ತೀರ ಅಂತ ಅನ್ಕೋತೀನಿ. ನಾವು ಆರಾಮದ್ವಿ. ಕಮೆಂಟ್ನಾಗೂ ಕೇಳಿದ್ರಿ ನೀವೇನು ಗಿಫ್ಟ್ ಒಯ್ದಿರಿ ಅಂತ ಹೇಳಿ. ಸೊ ಎಲ್ಲರೂ ಫಂಕ್ಷನ್ಗೆ ಬಂದವರು ತಂದಿರುವಂಥ ಗಿಫ್ಟ್ಗಳನ್ನ ತೋರ್ಸಕತ್ತಿ ನೋಡ್ರಿ. ಒಂದು ಜೊತೆ ಚೈನಾ ನಮ್ಮಿಬ್ಬರು ಹಾಕ್ದೇರ್ ತಂದಿದ್ದು. ಸೊ ಅವ್ರವ್ರ ಕಡೆ ಫ್ಯಾಮಿಲಿ ಕಡೆಯಿಂದ ತಂದಾರ. ಅಮೌಂಟನ್ನು ಕೂಡ ಐರಿ ಮಾಡಿದಾರ. ಎಲ್ಲನೂ ಸರುನ್ ವಿಡಿಯೋದಾಗೂ ಬರ್ತಾ. ಸ್ವಲ್ಪ ಲೇಟಾಗಿ ಆಗ್ತಾಳ, ಮಕ್ಕಳು ಸಂಬಂಧ ಸ್ವಲ್ಪ ಎಡಿಟ್ ಮಾಡೋಕ್ಕಾಗಿಲ್ಲ ನೋಡಿರಿ. ಆಮೇಲೆ ಸಪೋರ್ಟ್ ಮಾಡಿರಿ ಅಂತ ಕಿಸಿ ಕೇಳ್ಕೊತೀನಿ. ನಾನು ಮೊನ್ನೆನೇ ಸಿಂಧು ಬಂದಿದ್ದಳ್ರಿ, ಸಿಂಧುಗ ಮೂಗು ಚುಚ್ಚಿದ್ದೆ ನಾನು. ಅದಾದ್ಮ್ಯಾಗ ಮತ್ತೆ ಖುಷಿಗೆ ಅಂತೇಳಿ ನಾನು ಅಮೌಂಟ ಕೊಟ್ಟೀನಿ ರೀ. ಮತ್ತು ಮನ್ಯಾಗ ಒಂದು ಮೆತ್ತನ ಸೀರೆ ಇತ್ತು, ಸೀರೆ ಒಯ್ದಿದ್ದೆ. ಸರನು ಕೂಡ ಅಮೌಂಟ ಕೊಟ್ಟಾಳ್ರಿ. ನಾವು ಎಷ್ಟು ಕೊಟ್ಟಿವಿ ಏನು ಕೊಟ್ಟಿವಿ ಅಂತೆಲ್ಲ ಸುಮ್ಮನೆ ಯಾಕೆ ಹೇಳೋದು ಅಂತೇಳಿ ಹೇಳಕತ್ತಿಲ್ಲ. ಸೊ ಎಲ್ಲ ಈ ಥರದ್ದೆಲ್ಲ ಐರಿ ಬಂದೈತೆ ನೋಡಿರಿ. ನಮ್ಮ ತಾಯಿ ಗೋಲ್ಡ್ ಮಾಡಿದ್ರು. ಸ್ನೇಹಾಗ ಯಾವ ಥರ ರಿಂಗ್ ತೊಗೊಂಬಂದಿದ್ರಲ್ಲ, ಸೇಮ್ ಟು ಸೇಮ್ ಖುಷಿಗೂ ತೊಗೊಂಡು ಬಂದಿದ್ರು. ಜೋಡಿ ಮ್ಯಾಗ ಅಂತೇಳಿ ತೊಗೊಂಡು ಬಂದಿದ್ರು ಅವರು. ನೋಡಿರ್ತೀರಿ ಸ್ನೇಹನ ಗಿಫ್ಟ್ ವಿಡಿಯೋ ತೋರಿಸಿದಾಗ. ಈ ಥರ ಎಲ್ಲ ಐತೆ ನೋಡಿರಿ. ನಾನು ಅಮೌಂಟ ಕೊಟ್ಟೀನಿ, ಸರುನು ಅಮೌಂಟ ಕೊಟ್ಟಾಳ. ಮತ್ತು ನಾನು ಮೊನ್ನೆ ಗೋಲ್ಡ್ ರಿಂಗ ಸಿಂಧುಗ ಮೂಗ ಚುಚ್ಚಿಸಿದ್ದೆ.
ಪ್ರಸಂಗ ಬಂದ್ರೆ ನೀವು ಮಾಡ್ರಿ, ನಾವು ನೋಡ್ತಿರ್ತೀವಿ ಅಣ್ಣಾರ ವಿಡಿಯೋನ.
ನಾವು ನೋಡೇನ್ರಿ, ಆದ್ರೆ ನಮ್ಮನ್ನ ಒಟ್ಟ ಕರ್ಕೊಂಡೇ ಇಲ್ಲ.
ಕರ್ಕೊಂಡೇ ಇಲ್ಲಲ್ರಿ?
ಮಾಡಂದಾರ್ರಿ ನಮ್ಮನ್ನ ಒಟ್ಟ.
ಇಲ್ಲಿ ಮಾಡ್ರಿ ಈಗ ಅಣ್ಣನ ಒಬ್ಬ.
ಬೇಕಂದ್ರೆ ಹುಡುಗಿಯರ್ನ.
ನೋಡ್ರಿ ಫ್ರೆಂಡ್ಸ್, ನಾವೀ ಸದ್ಯಕ್ಕೆ ನಾವು ಒಂದ್ಸರಿ ವಿಡಿಯೋ ಮಾಡಿದ್ವಿ. ನಾಗೂರ್ ಮುತ್ತೆಯವರು, ಗೋಡಂಬಿಕಾ ಅಕ್ಕ ಅವರು, ಅವ್ರು ತೀರ್ಕೊಂಡಿದಾರ. ಅವರ ಧರ್ಮಪತ್ನಿಯವರು ಪರಿಚಯ ಇರಲಿಲ್ಲ ನನಗೆ. ಇವ್ರ ಮುಖ ಪರಿಚಯ ಇತ್ತು, ಆದರೆ ಅವರೇ ಇವ್ರಂತ ಗೊತ್ತಿರಲಿಲ್ಲ. ಮತ್ತು ನಿನ್ನೆ ಎಲ್ಲ ಫಂಕ್ಷನ್ ಮುಗೀತು. ಮತ್ತು ನಮ್ಮ ತಂಗಿಗಂದೇವ ಮಾತಾಡ್ಸಿ ಬರ್ತೀವೋ, ಯಾಕೆ ನಮಗೂ ಜೀವ ಇದಾಕತ್ತದ ನನ್ನ. ಮತ್ತು ಬಂದೀವ್ರಿ, ಅವ್ರ ಮನೆಗೆ ಬಂದೀವಿ. ಅವರು ಧರ್ಮಪತ್ನಿಯವ್ರು ನೋಡ್ರಿ, ಗೋಡಂಬಿ ಕಾಕಾರ ಇಲ್ಲ, ಆದ್ರೆ ಅವ್ರ ಹೆಸರಂತೂ ಚಿರಕಾಲ ಇದ್ದೇ ಇರ್ತೈತಿ. ಅವ್ರಿಗೆ ಮನೆಗೆ ಬಂದು ಮತ್ತು ಅವ್ರ ಜೊತೆ ಸ್ವಲ್ಪ ಮಾತಾಡಿಸಿ ಮತ್ತು ನಾವು ಊರಿಗೆ ತಯಾರಾಗಿರಿ ಹೋಗ್ಬೇಕ್ರಿ. ಅವರು ಚಾನಲ್ ವಿಡಿಯೋನು ನೋಡ್ರಿ, ಅವ್ರ ಮಗ ಅದಾರ, ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾರ. ಗೋಡಂಬಿ ಕಾಕ ಅದೇ ಐಡಿ ಇದ್ರೊಳಗನೆ ಐತಿ, ನೋಡಿ ಸಪೋರ್ಟ್ ಮಾಡಿರಿ. ಒಬ್ರಿಗೊಬ್ರು ಯಾರಿಗ್ಯಾರು ಕೊಟ್ಟು ನಡ್ಸಂಗಿಲ್ಲ, ಆದ್ರೆ ನಮ್ಮಂಥವ್ರು ವಿಡಿಯೋ ನೋಡಿದ್ರೆ ಯಾವುದೋ ಒಂದು ನಿಮ್ದು ಆಶೀರ್ವಾದದಿಂದ ಒಂದು ಚಾನಲ್ ಮುಂದುವರಿತಂದ್ರೆ ಅವ್ರಿಗೂ ಒಂದು ಜೀವನದಾಗ ಒಂದು ಏನೋ ಬೆಳಕು ಮೂಡ್ತೈತೆ ನೋಡ್ರಿ. ಅವ್ರ ಚಾನಲ್ ಪ್ರಮೋಷನ್ ಮಾಡೋ ಥರ ನಾವಿಲ್ಲ, ಆದ್ರೂ ಒಂದು ಮಾತು ಅನ್ನೋದು ನಮ್ಮವ್ರ ಅನ್ನೋ ಅಂತಕ್ಕೆ ಅಭಿಮಾನಿಂತ ಒಂದು ಮಾತು ಹೇಳಕತ್ತೀನಿ ನೋಡ್ರಿ ಫ್ರೆಂಡ್ಸ. ಅವ್ರ ಫೋಟೋಗಳು ಒಂದು ಸಿಂಪಲ್ ಆಗಿ ಕ್ವಿಕ್ ಆಗಿ ತೊಗೊಂಡ್ಬಿಡ್ತೀನಿ ನೋಡ್ರಿ. ಅಪ್ಪೇನು ಇಲ್ರಿ, ಅವರು ಬಟ್ಟೆ ಹೊಲಿತಾರಂತ. ಇದು ಗೋಡಂಬಿ ಕಾಕ ಅವ್ರ ಮನೆ ನೋಡ್ರಿ. ಇಲ್ಲಿ ಕೂತಾರ ನೋಡ್ರಿ ಮುತ್ಯಾರು. ಇದು ಅಂತರೂ ಈಗ ಎದ್ದು ಬರ್ತಾರನಪ್ಪ, ಹಂಗೆ ನಿಂತಾರನೋ ರಿಯಲ್ ಆಗಿನೇ ಅನ್ನೋ ಥರನೇ ಐತಿ ನೋಡ್ರಿ.
ಮುತ್ಯಾರು ಇಲ್ರಿ, ಆದ್ರೆ ಅವ್ರ ಹೆಸರಂತರೂ ಅವ್ರ ಜೊತೆಗೆ ಹೋಗಿಲ್ಲ ನೋಡ್ರಿ. ಅವ್ರು ಹೋಗ್ಯಾರ, ಅವ್ರ ಹೆಸರು ಅವ್ರ ಜೊತೆಗೆ ಹೋಗಿಲ್ಲ. ಎಲ್ಲರ ಮನ್ಸಿನ್ಯಾಗೂ ಐತಿ.
ಅವಾರ್ಡ್ ನೋಡ್ರಿ ಎಷ್ಟು ಅದಾವ.
ತೆಗೆದಿಟ್ಟೇವ್ರಿ ನಾವು, ಕಂಡಾಪಟ್ಟಿ ತೆಗೆದಿಟ್ಟೇವ್ರಿ ಭಾಳ ರೀ. ಅವು ಶಾಲ್ ಅಂತೂ
ನೋಡ್ರಿ, ಇವೆಲ್ಲ ಅವ್ರಿಗೆ ಮಾಡ್ದಂಥ ಇದು ನೋಡ್ರಿ. ಹೋದಲ್ಲಿ ಬಂದಲ್ಲಿ ಸನ್ಮಾನ ಆಗಲಿ, ಅವ್ರ ಮಾತ್ನಾಗ ಎಲ್ಲರ ಮನ್ಸಿಗೆ ಗೆದ್ದು ಬಿಡೋರ್ರಿ ಮುತ್ಯಾರು. ನಾನು ಮೊದಲು ಅವಾಗ ಒಮ್ಮೆ ಇವಾಗ ಒಮ್ಮೆ ನೋಡ್ತಿದ್ದೆ. ನಮ್ಮ ತಂಗಿಯರು ಊರನವರು, ಅವರು ಒಬ್ಬರು ಕಲಾವಿದರು ಅಂದ್ಮ್ಯಾಗ ಹೆಚ್ಚಿನ ಅಭಿಮಾನಲಿಂತ ನೋಡ್ತಿದ್ದೆ ನಾನು. ಅವ್ರು ತೀರ್ಕೊಂಡಾರ ಅಂದ್ಮ್ಯಾಗ ವೀಡಿಯೋ ಮಾಡಿದ್ದೆ. ಇರ್ಲಿ ರೀ, ಮುಂದುವರಿಸ್ಕೊಂಡು ಅಪ್ಪ್ಯಾಗ ಹೋಗನ್ರಿ. ಅಪ್ಪೆ ಇಲ್ಲ ಆರ ದೂರಿಂದ ನೋಡೀನ್ರಿ, ನನಗೆ ಮಾತಾಡ್ಸಕ್ಕೆ ಮಮ್ಮಿ ಪರಿಚಯ ಇಲ್ಲ, ಹಂಗಾಗಿ ಎದೆಗುದಿ ಆದಂಗೆ ಐತ್ರಿ. ಮತ್ತೆ ಯಾವಾಗಾರ ಆರಾಮ್ಸೆ ಬರ್ತೀವಿ ರೀ, ಹೋಗಿ ಬರ್ತೀವಿ ರೀ.
ಹಾಂ ಹಾಂ.
ಇವ್ರು ಯಾರು ಚೋಟಿ? ಹಾಂ, ಆಕಿನ ಹೆಸರೇ ನಿಮ್ಮ ಫ್ರೆಂಡಿನ ಹೆಸರು? ಡುಮ್ಮೆ. ಯಾಕೆ ಹೆಸರಿಲ್ಲ ಆಕಿಗೆ? ನಿನ್ನ ಹೆಸರೇನವಿ? ನಿನ್ನ ಹೆಸರೇನ? ಆ ಏನ?
ಅರತ್ನ ಗೋಡಂಬಿ ಕಾಕ ಈಗ ಇದ್ದಿದ್ರೆ ಭಾಳ ಚಲೋ ಇರ್ತೈತಲ್ಲ.
ಸುರಕಶ. ಭಾಳ ಮಸ್ತ್ ಇತ್ತವ ಖರೇನೆ. ಅವ್ರದ್ದು ಎಲ್ಲ ಇಂಪ್ರೂವ್ಮೆಂಟ್ ಆಗೋ ಟೈಮ್ ಅಲ್ಲ.
ಪಗಾರ ಪಿಗಾರ ಭಾಳ
ಹಿಂಗೆ ಬಂದು ದೇವ್ರ ಎಲ್ಲೇ ಚಂದ.
ಈಕಿನೂ ಬಂದಾಳ ಅಂತಲೇ ನಾವು ನೋಡೇ ಇಲ್ಲ.
ಯಾವಾಗ ಬಂದ ಚೋಟಿ?
ಎಣ್ಣೆ ಯಾರ ಹಚ್ಚಾರ?
ನಾಚಿಲ್ಲ.
ಹೌದಾ? ನೋಡಮ್ ನಿಂದ್ರ ಚೆಕ್ ಮಾಡಮಂತ.
ಏನ್ ಬಾಳಿತ ನೋಡಿಲ್, ಮಾರ್ಯಾಂಗ ಹಠ ಹಠ ಹಾರಾಕತ್ತದ ಮಾರಿಗೆ ಎಣ್ಣಿರ್ಲ.
ಹೌದ್, ತಲೆಗೆ ಯಾವ ಹಚ್ಚಿ ಎಣ್ಣಿ?
ನೀರ್ ತಿಕ್ಕೊಂಬಿಡು.
ತಲೆ ಭಾಳ ಆಗೈತದ.
ಬಡ ಬಡ.
ಯವ್ವ, ಆ ಕಡೆ ಈ ಕಡೆ ತಿಕ್ತಾಳ, ಆಕಿನ ತಲೆಗೆ ಎಣ್ಣೆ ನಿಂದ್ರಲ್ಲ. ನೋಡಕತ್ ನಿಂದ್ರ ಇನ್ನೊಂದು ತಾಸ್ನ ಹೆಂಗಾಗತ್ತೆ.
ಹಾ, ನೋಡ.
ಯವ್ವು ಸರು
ಏ, ಫೋಟೋ ಹೊಡ್ಕೊ ಇದನ್ನ.
ನೋಡ್ರಿ, ಇದು ಯಾವಾಗಿಂದಪ್ಪ ಅಂದ್ರ
ಹೊಡಿ ಹೊಡಿ, ಫೋಟೋ ಹೊಡಿ ಮೊದಲು.
ನಮ್ಮ ಸೃಷ್ಟಿ ಹುಟ್ಟಹಬ್ಬದಾಗ ನೋಡ್ರಿ.
ಚುಟ್ಟಿ ಊಟ ಬಿತ್ತು.
ಈಕಿ ರತ್ನ ರೀ, ಈಕಿ ರತ್ನನ ಗೆಳತಿ, ಈಕಿ ರತ್ನನ ಗೆಳತಿ, ಈಕಿ ಸರು ರೀ, ಈಕಿ ಸರುನ ಗೆಳತಿ, ಈಕಿ ಸರುನ ಗೆಳತಿ, ಇವ್ರಕ್ಕ ನನಗೆ ಗೆಳತಿ.
ಮೂರ್ ಜೋಡಿ ಇದೀವಿ ನಾವು.
ಏನು ಮಾಡ್ತೀರಿ? ಇವ್ರ ಅಕ್ಕ ನನಗೆ ಗೆಳತಿ, ಈಕಿ ನಮ್ಮ ತಂಗಿ ಗೆಳತಿ, ಮತ್ತು ಈಕಿ ನಮ್ಮ ಸರುನ ಗೆಳತಿ ನೋಡ್ರಿ. ಇವ್ರಿಬ್ರು ಅಕ್ಕ ತಂಗಿ ರೀ.
ಇವ್ರ ಮೂರು ಮಂದಿ ಒಂದ ತಿಂಗಳದಾಗ ಹುಟ್ಟ್ಯಾರ್ರಿ.
ಹಾಂ,
ಈಕಿ ನನ್ ಗೆಳತಿ ದೀಪಾ ರೀ, ನಾ ರೀ ನನ್ ಗೆಳತಿ ರೂಪಾ, ನಾವು ಮೂರು ಮಂದಿ ಒಂದ ತಿಂಗಳದಾಗ ಹುಟ್ಟೇವಿ.
ಏ ಅಕ್ಕ, ಇದನ್ ಫೋಟೋ ತರ್ಸು. ದಾನಮ್ಮ ಬಾ, ನಿನ್ ವಿಡಿಯೋ ಎಲ್ಲ ನೋಡ್ತಾ ಆಕಿ ಅದ ನೋಡೋದಕ್ಕೆ.
ಹೌದಾ? ಎಲ್ಲದ ನಮ್ಮ?
ದಾನಮ್ಮ ಕಿಲ್ಲದವಳು ಆಯ್ದ ನಮ್ಮಕ್ಕ ನೋಡವ, ನಮ್ಮ ಅಕ್ಕನ ವಿಡ ನೀ ನೋಡ್ತಿ ಅಂತ ನೀ ಇಲ್ಲಿ ಕುಂತಿ, ನಾ ಇಲ್ಲಿ ಕುಂತೀನಿ, ನಮ್ಮ ರತ್ನ ಇಲ್ಲಿ ಕುಂತಾಳ.
ಚಂದ ಇತ್ತಲ್ಲ ಅವಾಗ ನಿಮ್ದು ಎಲ್ಲಾರ್ದು ಲೈಫ್.
ನೀವಿಬ್ರು ಬಾರಿ ಖಾಸ್ ಗೆಳತಿಯರು.
ಈಕಿ ನೋಡ್ರಿ ಇಲ್ಲ ಹ್ಯಾಂಗ ನಮ್ದು ಈಕಿ ನೋಡ್ರಿ, ನಮ್ಮ ಸ್ನೇಹನ ಕಾಣಕತ್ತ
ಏ, ಇದನ್ನ ಫೋಟೋ ತೆಗಿ ಸೈತಕ್ಕ, ಇದನ್ನೊಂದು ಫೋಟೋ ತೆಗಿ.
ದಾನು, I miss you, ಇಲ್ಲಿ ನಿಂತಿ ನೋಡು.
ಈಕಿ ಜ್ಯೋತಿ, ಈಕಿ ಶ್ರುತಿ.
ನೋಡಿ.
ಶ್ರುತಿ, ನನಗೆ ನಿಂಗೆ ಫೋಟೋ ಕಳಿಸ್ತೀನಿ, ನಿನ್ನ ನಂಬರ್ ಈಗ ಸಿಕ್ಕದ ನನಗ.
ಈ ಫೋಟೋದಾಗ ಇದ್ದಾರ ಯಾರೆಲ್ಲ ವಿಡಿಯೋ ನೋಡಕತ್ತೀರಿ, ನಿಮ್ಮ ಹಳೆ ನೆನಪು ಬಂದ್ರ ನನಗೆ ಬೈಬೇಡ್ರಿ.
ಬಿಹಾರದಾಗ BCM ಹಾಸ್ಟೆಲ್ನಾಗ ಫೋಟೋ ತೆಗ್ಸ್ಕೊಂಡಿದ್ ನೋಡ್ರಿ ಇದು.
ಅಜ್ಜಿಯರ್ ಇನ್ನ ಅದಾರಲ್ಲ?
ಯಾರು?
ಅವ್ರ ಆಯಾ ಅಮ್ಮ ಇಲ್ಲ ಅವರು.
ಏ ಏನ್ ಮಾಡ್ಯಾರ? ಅವ್ರಿಲ್ಲ ಅವ್ರಿಲ್ಲ ಈಗ.
ಕೊಡಬಾಗಿ ಅಜ್ಜಿ.
ಕೊಡಬಾಗಿ ಅಜ್ಜಿ.
ನಾವಿದ್ದಾಗ ಟ್ರಾನ್ಸ್ಫರ್ ಆಗಿತ್ತು ಅವ್ರದ್ದು ಅಲ್ಲಿ.
ನಮಗ ಸಾಲ್ಯಾಗ ಹಾಸ್ಟೆಲ್ನಾಗ ಅಡ್ಗೆ ಮಾಡಕ್ ಇಕ್ಕಿ ಕೊಡಬಾಗಿ ಅಜ್ಜಿ ಅಂತೇಳಿ ಬಿಜಾಪುರಾಗ ಇದ್ರು ಅವ್ರು. ಈಗ ಎಲ್ಲದಾರ ಗೊತ್ತಿಲ್ಲ.
ಹಾ ನೋಡ್ರಿ,
ಏನ ಡ್ರೆಡ್ ಹೆಸ್ರು ಗೊತ್ತಿಲ್ಲ, ಅಮ್ಮನ ಹೆಸ್ರು ಗೊತ್ತಿಲ್ಲ, ಒಟ್ಟು ಕೊಡ್ಬಾಯ್ ಕೊಡ್ಬಾಯ್.
ಈ ಯವಿನ ಯಾವಾಗ ನೋಡ್ದಂಗ ಆಗಿ ನಾನು ಈ ಯವಿನ.
ಮುದ್ದೆ ಬಿಹಾರದಾಗ BCM ಹಾಸ್ಟೆಲ್ನಾಗ ತೆಗೆಸ್ಕೊಂಡಿದ್ ನೋಡ್ರಿ.
ಶ್ರುತಿ, ಜ್ಯೋತಿ, ಶ್ರುತಿ ಅವ್ರಿಬ್ರು ಅಕ್ಕ ತಂಗಿ ಅವ್ರಿಬ್ರು.
ಇದ್ರಾಗ ಯಾರೆಲ್ಲ ಅದ್ರ ನೋಡ್ರಿ.
ಹಾ ಅದೇ
ಅವ್ರಿಬ್ರು ಅಕ್ಕ ತಂಗಿ. ಈಗ ನಂಬರ್ ಅದ ಈಗ ನನ್ನ ಫೋನ್ಯಾಗ. ಈಕಿ ಸಿಕ್ಕಾಳ ಈಗ ಮನೆ ಸಿಕ್ಕ.
ನೋಡ್ರಿ, ಇರ್ಬೋದು, ಯಾರ್ಯಾರ ಕಮೆಂಟ್ ಹಾಕಿರ್ತಾರ. ಆದ್ರ ಮತ್ತ ಇದು ನೋಡಿ ನಿಮ್ದು ಹಳೆ ನೆನಪು ನೆನಪು ಬಂತಪ್ಪ ಅಂದ್ರ ಖುಷಿ ಪಡ್ರಿ ಫ್ರೆಂಡ್ಸ.
ಇದು ಫೋಟೋ ತಗದಿ, ಇದನ್ ಫೋಟೋ ತಗದಿ.
ನೋಡ್ರಿ ಅವಿ ದಾನು ಈ ವಿಡಿಯೋ ನೋಡತ್ನ್ಯಾಗ, ಈ ಫೋಟೋ ನೋಡತ್ನ್ಯಾಗ ಹೆಂಗ ಅನ್ಸುತ್ತವ ನನಗಂತ್ರ ಹೆಂಗ ಆಗುತ್ತಂದ್ರ, ಅವಾಗ ನಾನು ನೀವು ಹಾಸ್ಟೆಲ್ದಾಗಿದ್ದ ಬರ್ತಿದ್ನ್ಯಾ.
ಯಾವ್ಯಾವ ಇಟ್ಟಿವ?
ನಮ್ಮ ತಂಗಿಯರ ಹಾಸ್ಟೆಲ್ ನೋಡ್ರಿ, ರತ್ನ ಮತ್ತೆ ಸರು ಹಾಸ್ಟೆಲ್ದಾಗಿದ್ದ. ಏಯ್ ಗಪ್ಪಲಿ, ಹಾಸ್ಟೆಲ್ದಾಗಿದ್ದಾಗ ನಾನು ಹೋಗಿದ್ದೀನಿ ರೀ ಯಾವಾಗಾರ ಯಾವಾಗಾರ ಇವ್ರು ಹಾಸ್ಟೆಲಿಗೆ ಭೇಟಿ ಆಗಾಕ.
ನೋಡಲಿ,
ಇದು ನಮ್ಮ ಮೊಬೈಲ್ದಾಗ ತಗೋ.
ಆಕಿ ಸಿಂಧು, ಈಕಿ ಖುಷಿ, ಚೋಟಿರಿ ಎಲ್ಲ ಆಡ್ಕೊಂಡು.
ಆದ್ರ ಇದೇ ಲೈಫ ಚಂದ ನೋಡ್ರಿ. ಇದು ಸಾಲಿ ಕಲಿಯಾಕ ಬ್ಯಾಸರ ಆಗತ್ತ, ಆದ್ರೆ ಈಗ ನೆನ್ಸ್ಕೊಳಕ್ ಹೋದ್ರ ಯವ್ವ ಮೊದ್ಲಿಂದ ಚಲೋ ಐತ್ ಬಿಡು ಅನ್ಸುತ್ತೆ.
ಇದು ನಾನು, ನನ್ನ ಮಕ್ಕಳು ಎಲ್ಲಾರು ಇಟ್ಟಿನಿ.
ಏ ತಾರ ಯವ್ವ ತಾ, ನಾನು ಇದು ಮಾಡ್ತೀನಿ. ಸ್ನೇಹ ಖುಷಿ ನೋಡ್ರಿ ಇವ್ರಿಬ್ರು.
ಉಂಡ್ ಬೇಡ ಬಿಡ, ಒಂದು ಟೈಮ್ ಆಗುತ್ತೆ.
ಇದು ಖುಷಿದ ಡ್ರೆಸ್, ಇದು ಸ್ನೇಹಂದ ಡ್ರೆಸ್ ಎಕ್ಸ್ಚೇಂಜ್ ಮಾಡೈತ್ ನೋಡ್ರಿ.
ಓ ನೀನೆ ಆಕಿ ಸಿಂಧು, ನೀ ಇಲ್ಲೇ
ಖುಷಿ 2 ತಿಂಗಳು ದೊಡ್ಡೇಕಿ, ಸ್ನೇಹ 2 ತಿಂಗಳು ಸಣ್ಣೇಕಿ. ಸ್ನೇಹನ್ ಕಲರ್ ನೋಡ್ರಿ ಇಬ್ಬತ್ತಿ ಇಬ್ಬತ್ತಿ ಆಗೈತಿ ನೋಡ್ರಿ.
ಏ
ಬರ್ರಿ ಯಾರವ್ವ ಲೇ ಲೇ ಶ್ರೀ ನಡಿಯವ್ವ.
ಚಲೋ.
ಈಕಿ ನಾನ್ ನಂದು ತೋರ್ಸ್ ಪಟ್ಟ.
ಈಕಿಂದ
ಅಯ್ಯವ್ವ, ನಮ್ ರತ್ನಾಕ ನೋಡ್ರಿ ಇಲ್ಲಿ, ನಮ್ ರತ್ನಾಕ.
ಈಗ ಅಲ್ಲ ನಿನ್ನೆಲ್ಲ ತೆಗಿಲಿಲ್ಲ, ಎಲ್ಲಿದೆ ನೀನು? ಅಯ್ಯೋ ನೋಡಕಿನ
ಈಗ ಈಕಿ ನನ್ನ ದೊಡ್ಡ ಮಗಳು ಖುಷಿ ರೀ, ಎರಡನೇ ಮಗಳು ಸಿಂಧು, ಮೂರನೇ ಮಗಳು ಚೋಟಿ, ಈಕಿ ನಾನು.
ಅವ್ವ ಮಕ್ಕಳು ಒಂದೇ ಫ್ರಂಟ್ನಾಗ ಹಾಕ್ಬಿಡ ಕಡೆ.
ಅಲ್ಲ,
ಹಾಕಿಲ್ಲ ಅಲ್ಲಿ.
ಇದು ನಾನ್ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಅದಿ ನೋಡ್ರಿ, ನಾನು ಅವಾಗ ಸ್ಟೈಲ್ ಮಾಡ್ತೀನಿ ನೋಡ್ರಿ.
ಇದು ನಂದು ಆಲ್ಬಮ್.
ನಾನು ಹೂವ ನೋಡ್ರಿ ಯಾವ ಪರಿ ಅದಾವ.
ಓ ಹೋಗಕನ್ ಬೇಡ ಬಿಡು, ಉಣ್ಣು.
ನನಗೆ ಯಾವಾಗಿಂದನೂ ನನಗೆ ಸ್ಟೈಲ್ ಮಾಡೋದು, ಮೇಕಪ್ ಮಾಡ್ಕೊಳೋದು,
ಈಗ ಕುಂದಿರ್ತಾರ, ಉಣ್ ಬೇಡ ಬಿಡ.
ಉಟ್ಕೊಳೋದು ತಟ್ಕೊಳೋದು ಭಾಳ ಇಷ್ಟ, ಭಾಳ ಖುಷಿ.
ಬೂ ಕುಡಿಯೋ,
ಈಗ ಎಲ್ಲ ಸ್ವಲ್ಪ ಬಿಟ್ಬಿಟ್ಟಿನಿ ನೋಡ್ರಿ, ಯಾಕಂದ್ರೆ ವಯಸ್ಸು ಆಗಕ್ಕೆ ಬಂತಲ್ರಿ ಮಕ್ಕಳದು, ಅದಕ್ಕಂತೇಳಿ.
ಬೂ ಕುಡಿಯೋ ಪಟ್ಟನ. ನನ್ನ ಪ್ಯಾಕೆಟ್ ಐತನ ಖುಷಿ.
ಇದು ನಮ್ಮ ರತ್ನ ನೋಡ್ರಿ ಹೆಂಗದ ಮಣ್ಣ, ಈಗನು ಹಂಗೆ ಅದ ನೋಡ್ರಿ ಈಕಿ. ಈಕಿ ನಾನ್ ರೀ, ಈಕಿ ನಮ್ಮವ್ವ, ಇದು ನಮ್ಮ ಮಾಮ.
ಇದು ನಾ ನೋಡ್ರಿ ಭಾಷಣ ಮಾಡಾಕತ್ತಿದ್ದೆ ರೀ. ಇದು ಎಲ್ಲ ನನ್ನ ಆಲ್ಬಮ್ ತಗೊಂಬಂದ್ಬಿಟ್ಟಾಳ ಈಗ ಇಲ್ಲಿಗೆ.
ಹೌದು, ಇದು ನಮ್ಮ ಸೃಷ್ಟಿದ ಫಸ್ಟ್ ಬರ್ತಡೇದ್ ನೋಡ್ರಿ.
ನಮ್ಮ ಅಮ್ರಿ. ಇದೊಂದು ಫೋಟೋ ತೆಗಿ. ಇವೆಲ್ಲ ಬೇಕು ನನಗೂ.
ನಡ್ರಿ, ಚಲ ಚಲ.
ಇವ್ರು
ನಿವಾಂತರ ಇದ್ದಾಗ ಇವೆಲ್ಲ ನಿವಾಂತಿದ್ದ ನೋಡಕ್ ಚಂದ್ರ.
ಅಮೀಬಾ ಇಲ್ಲ.
ಈಗ ಲೇಟ್ ಆಗುತ್ತಾ ನಮಗೂ, ಮತ್ತೆ ಮುಂದೆ ಹೋಗ್ಬೇಕಾ, ಬಸ್ ಸಿಗ್ತಾವ ಇಲ್ಲ, ಹುಡುಗರು ಕರ್ಕೊಂಡು ಏರೋದು ಇಳೋದು ಹೈರಾಣ ಆಗುತ್ತ.
ಯಾರು?
ಆ
ಅಜಿತ ಅಭಿಜಿತ ನಾನು ಇಷ್ಟಪಟ್ಟು ಮದುವೆ
ಖುಷಿ. ಏಯ್ ಚೋಟಿ, ನಂಗೆ ಒಂದ್ ಗ್ಲಾಸ್ ನೀರ್ ಕುಡಿಯವ.
ಏ ಈಕಿ ಗೋಡಾಮಿ ಕಾಕಂತ ವಿಡಿಯೋದಾಗ ಅದಾಳ.
ಗೊತ್ತಿಲ್ಲ, ನಾ ನೋಡಿಲ್ಲ.
ಸೃಷ್ಟಿ ನೋಡ್ಯಾಳ ಅಂತಲ್ಲ ಗೋಡಂಬಿ ಕಾಕ ಅವ್ರ ಚಾನಲ್ದೊಳಗ ನಮ್ಮ ಚೋಟ್ ಅದಾಳಂತ್ರಿ, ನೋಡಮ್ಮಂತ.
ರೀಲ್ಸ್
ಹೌದಾ? ನೀ ನೋಡಿ.
ಅವ್ರ ಫೋನ್ಯಾಗ ನೋಡಿಲ್ಲ, ನಮ್ಮ ಫೋನ್ಯಾಗ ನೋಡಿಲ್ಲ.
ಹೌದಾ? ಗೋಡಂಬಿ ಕಾಕ ಚಾನಲ್ದಾಗನೆ ಇನ್ಸ್ಟಾಗ್ರಾಮ್?
ಇಲ್ಲ, ಯಾವ?
ನೋಡಮ್ ನಿಂತ್ರಿ, ನಾನು ಚೆಕ್ ಮಾಡ್ತೀನಿ ರೀ. ಈಗ ಊರಿಗೆ ಹೋಗೋಣ ಬರ್ರಿ. ಒಲ್ಲಂತ ಹಾಕಿ ಒಲ್ಲಂತ ಟಾಟಾ.
ಬಾಯ್.
ಅಯ್ಯಯ್ಯ, ಮೂಗ ಮಾರಿ ನೋಡಿಕಿನ್.
ತುಂಬಾನೇ ಬರಗನೆ ಬಿಡು.
ನಾವಲ್ಲ ಐಸ್ ಕ್ರೀಮ್ ತಿಂದು ಹೋಗಮ್ ನಡಿ ಹೋಟೆಲ್ದಾಗ, ಆಕಿನ್ ಬಿಟ್ಟು. ಬಾಯ್. ಸಂಜೆಗ್ ಲಗುಟ್. ಆ ಅಯ್ಯ, ಎಲ್ಲಿ ಮುಕ್ಕೋತಾನೆ ಎದ್ದ ನೋಡ್ತೀರಕ್ಕ?
ಇವನ್ನ ಹಠ ಕಟ್ಟಿ
ಇಲ್ಲ, ಅಲ್ಲಿ
ಓಮೋ ಟಾಟಾ ಕರ್. ಟಾಟಾ ಟಾಟಾ ಟಾಟಾ. ಹೆಂಗ್ ಮಾಡಕತ್ತ ನೋಡ್ರಿ. ಸಂಜೆಗ್ ಲಗುಟ್ ಬಾ. ಇವತ್ತು ಬರ್ತೀಯ ಇಲ್ಲಿನ? ಖುಷಿ ಇಶಿ ಹೋಗನ್ರಿ ಅವರಿಗೆ. ಚಲೋ.
ಏನ್ ಬಿಡ್ತಾ ಇಲ್ಲಪ್ಪ ಈಗ?
ಪಿಲ್ಲಿ ಬೇಕು ನೋಡ್ರಿ, ನಾಲ್ಕು ಮಂದಿ ಕುಂತೀವಿ ಇಲ್ಲಿ. ಊರಿಗೆ ಹೊರಟಿದ್ವಿ ನೋಡ್ರಿ. ಈ ಊರಿಂದ ಬಾಗೇವಾಡಿಗೆ ಹೋಗಿ ಆ ಕಡೆಯಿಂದ ಮುಂದ್ ಬಸ್ ಹಿಡಿಬೇಕು ನೋಡ್ರಿ.
ನೋಡ್ರಿ, ಸಿಂಧು ನಿಂತಾಳು. ಸಿಂಧು. ಸಿಂಧು ಸಿಂಧು ಸಿಂಧು.
ನಾವಿವಾಗ ಬಾಗೇವಾಡಿಗೆ ಬಂದು ನೋಡ್ರಿ. ನಮ್ಮ ಪಿಲ್ಲು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಳಕತ್ತಿದ್ದಾನ. ಒತ್ತಟ್ಟು ವಾರ್ಸರಿಗೆ ಹೋಗಿ ನಿಂತ ಮಾಡಪ್ಪ ನನ್ನ ಮಾಡಕತ್ತಾನ, ವಯಸ್ಸವ್ರು ಕೊಟ್ರಾಯ್ತು ಅಂತೇಳಿ. ಸೋಮವಾರ ಇತ್ತು ನೋಡ್ರಿ ಅವತ್ತು. ಹಾಗಾಗಿ ಸ್ವಲ್ಪ ಸಂತೆ ಇರೋದ್ರಿಂದ ಬಟ್ಟೆಗಳು ಇಲ್ಲಿ ಡೈಲಿ ಯೂಸ್ ಮಕ್ಕಳಿಗೋಸ್ಕರ ಚೆನ್ನಾಗಿ ಸಿಗ್ತಾವಂತ ರತ್ನ ಅಂದಿದ್ಲು. ಹಾಗಾಗಿ ಈಗ ಮಕ್ಳಿಗೆ ಸಣ್ಣ ಹುಡುಗರು ಇದ್ದಾಗ ಎಷ್ಟು ಅರ್ವಿ ತೊಗೊಂಡ್ರು ಕಡಿಮೆನೇ, ಯಾಕಂದ್ರೆ ಆಡ್ತಾವು, ಹೊಲಸು ಮಾಡ್ಕೋತಾವು, ಶೂಶಿ ಎಲ್ಲ ಮಾಡ್ತಿರ್ತಾವಲ್ಲ. ಸೊ ಹಾಗಾಗಿ ಸ್ವಲ್ಪ ಪದೇ ಪದೇ ಅರ್ಬಿ ಚೇಂಜ್ ಮಾಡೋದ್ರಿಂದ ಸೊ ಸ್ವಲ್ಪ ಡೈಲಿ ಯೂಸಿಗೆ ತೊಗೊಂಡ್ರಾಯ್ತು ಅಂತೇಳಿ ನಿಂತೀವಿ ನೋಡ್ರಿ. ಹೊಸರು ಶಾಪಿಂಗ್ ಮಾಡಾಕತ್ತೀವಿ. ಈಗ ನೋಡ್ರಿ, ಬಾಗೇವಾಡಿಲಿಂತ ಮುದ್ದೇಬಿಹಾಳ ಬಸ್ ಹತ್ತೀವಿ. ಅಯ್ಯಯ್ಯೋ ಅಯ್ಯಯ್ಯೋ, ಇವ ನೋಡಲ್ಲ ಹೆಂಗ್ ಮಾಡಕತ್ತ ನೋಡ್ರಿ ನಮ್ಮ ಓಮಿಗೊಂಡಿ. ಅಯ್ಯೋ ಅಯ್ಯೋ, ಕಿವಿ ಮುಚ್ಕೋತಾನಲ್ಲ. ಬಸ್ ಹಾರ್ನ ಹೊಡೆದ್ರೆ ಕಿವಿ ಮುಚ್ಕೋತಾನ್ರಿ ಇವ. ಹಾ, ಹೊಡೆದ್ರಲ್ಲ. ಲೇ ಡಿಮ್ಮಿ, ಡಿಮ್ಮಿ. ಲೇ ಗುಂಡ, ಓಮು. ಹಾಯ್ ಹಾಯ್. ಸೋಗ್ ನೋಡ್ರಿ, ಸೋಗ್ ಹೆಂಗ್ ಮಾಡ್ತಾನ.
ಅಲ್ಲ.
ಆ?
ರತ್ನ ಆಂಟಿ ಅಕ್ಕ ಚಪ್ಪಿಸಿದ್ನವ.
ಯಾರಿಗೆ, ಒಮ್ಮಗ?
ಅಲ್ಲ, ಚೋಟಿ ಬಿತ್ತು ನಾ ಕೇಟು ಬೀಳನ ಮಮ್ಮಿ ಅಂತ ಹಾಳಾಕತ್ತಿದ್ದ ಚುಪ್ ಒಂದ್ ದನಿಯರ ಕಣ್ಣ ನೀರು.
ಹಾ. ಹೌದಾ? ನಾವ್ ಅಲ್ಲಿ ಇದಕ್ ಹೋದಾಗ
ಆಕಿ ಜಬರ್ಸನ ಒಂದ್ ದನಿಯರ ಕಣ್ಣ ನೀರು ಅವನಿಗೆ. ರತ್ನ ಆಂಟಿ.
ಯಾರ್ ಜಬರ್ಸ್ತಾರ ಅವ್ರಿಗೆ ಏ ಓ ಯಾಕಾರ ಮಾಡಿದ್ನೇವ್ ಅನ್ನಂಗ ಆಗ್ಬೇಕು. ಹಂಗ ಮಾಡ್ತಾನವ, ಅಂಜಿಕೆ ಆಗ್ತಾನ ನೋಡ್ರಿ ಎಲ್ಲರಿಗೆ. ಏ ವಾ, ನಮ್ ಕಲರ್ ಯಾವ ಪರಿ ಆಗ್ಯಾವ ನೋಡ್ರಿ, ಯಾಕಾರ ಹಂಗ ಒಳ್ಳಿದ್ ಕವರ್ ಮಾಡ್ಬೇಕಂದ್ರ ಬ್ಯಾಡ ನಮ್ಗ.
ಆತ.
ಇಲ್ಲ ಲೇ ಡಿಮ್ಮಿ, ಏ ಓಮೋ, ಓಮಿ ಹೋಗಿದ್ದಾರ. ಯಾವಾಗ ಮಾಡಂತಿ ಅವಾಗ ಮಾಡಲ್ಲ ಅವ್ರು. ಬರ್ರಿ, ಸದ್ಯಕ್ಕ ಮುದ್ದೆ ಬೆಳಕು ಹೋಗಿ ಮುಂದೆ ಆ ಕಡೆ ಯಾವ ಊರಿಗೆ ಹೋಗೋದಾಗುತ್ತ ಗೊತ್ತಿಲ್ಲ. ನಾಗೂರು ಇದು ಬರೀ ನಾಗೂರೇ ಬರತೈತಿ. ನೆರಬೆಂಚಿಗೆ ಹೋಗೋದಾಗುತ್ತ, ನಾಲ್ ತೊಡಕ ಹೋಗೋದಾಗುತ್ತ.
ನಾಲ್ತರ ಮೂರು ನಾಲ್ಕದ.
ಯಾ ನದಾಗೆ ಬರ್ತಾವ. ಇವ್ರು ನೋಡಿ, ಅಕ್ಕ ತಂಗಿಯರ್ ಶಿಸ್ತು ಮುಕ್ಕೊಂಡಾರ. ನಾವೀಗ ನಾಲ್ ತೊಡ್ಕ ಬಂದೀವಿ ನೋಡ್ರಿ. ಅವ್ವ ಬಜಾರ್ಕ್ ಹೋಗಿದ್ರು, ಚಾವಿ ಮತ್ತು ಅಲ್ಲೊಬ್ರು ಅಂಟಿಯರ್ ಕಡಿಂದ ಕಟ್ ಕಳ್ಸ್ಯಾರ್ರಿ. ಈಗ ಬಂದ ಚಾವಿ ತೆಗಿತೀವಿ ನೋಡ್ರಿ. ಡೈರೆಕ್ಟ್ ನಾಲ್ ತೊಡಕ್ ಬರೋಣ ಲಾಗ್ ಮಾಡಕತ್ತಿ ನೋಡ್ರಪ್ಪ ಫ್ರೆಂಡ್ಸ್. ಜರ್ನಿ ಮಾಡೋದು ಆ ಊರು ಈ ಊರು ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ. ಕಾಕಾ ಕಾಕಾ ಓನಪ್ಪು ಡಿಮಿ. ಆ ಅಕ್ಕ ಕಾಕ ಹೊಸ ಹೊಸ ಪದಗಳ ಕಲಿಯಕತ್ತಾನ್ರಿ ನಮ್ಮ ಓಂ ಪುಟಾಣಿ ಡುಮ್ಮಿ. ಇವು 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 ಬಿದ್ದನ್ ಬಿದ್ದನ್ ಹಿಂದ ಹಿಂದ ಹೆಂಗೆ ಇರ್ತಾವ ನೋಡ್ರಿ. ಬಿಟ್ಟು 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 ಬುಕ್ ಶಿಂಬಳಗಣ್ಣಿ ಹಿಡ್ಕ ಅವನು, ಹಿಡ್ಕ ಹಿಡ್ಕ ಹಿಡ್ಕ. ನಾವು ಬಾಟ್ಲಿ ತೊಗೊಳಕ್ ಬಂದಾನ. ಇವ್ವ ಇವ್ ನೋಡ, ಒಂದು ಸಾಕು ಸಾಕು ಮಾಡ್ಬಿಟ್ಟು. ಓಯ್ ಓಯ್ ಸದ್ಯ. ಹಾಂ ಹಾಂ, ಅಯ್ಯೋ ಅಯ್ಯೋ, ನಾನು ಎಂತ ಪರಿಂಜಿ ನಡಿ ನೀನ ಹುಚ್ಚಿ, ನಡಿ ನಡಿ ನಡಿ. ಅಯ್ಯ ಅಜ್ಜ ಅಜ್ಜ ಹಿಡ್ಕೊರವ ಅವನ್ನ. ಬರ್ರಿ, ಸದ್ಯಕ್ಕೆ ಒಳಗಡೆ ಹೋಗೋಣ ಅಂತ.
ನೋಡ್ರಿ. ಈಗ ನೋಡ್ರಿ, ಅವರು ಸ್ವಲ್ಪ ಬಜಾರ್ಕ್ ಹೋಗಿದ್ರು, ಹಾಗಾಗಿ ಈಗ ಬಂದಾರ. ಮತ್ತೆ ಈಗ ನೆರ್ಬೆಂಚಿಗೆ ಹೊಂಟಿ ನೋಡ್ರಿ ಫ್ರೆಂಡ್ಸ. ಇವ ಫ್ರೆಂಡ್ಸ ನೋಡ್ರಿ, ಸದ್ಯಕ್ಕೆ ನೆರ್ಬೆಂಚಿಗೆ ಬಂದ್ವಿ ನಾವು. ಇವ ನೋಡ್ರಿ, ಇವ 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 ಯಾವ್ರು ಬಂದಾರ? ನಾನು ನೋಡಿಲ್ಲವ. ನಡಿ, ಎಷ್ಟು ಎತ್ತರಾಗೆ ನೋಡು. ಗಾಡ ಅರ್ಧ ಆಗಲ್ಲ ಅವನಿಗೆ. ಅದೇ ಅದೇ. ಮತ್ತೆ ನೆರ್ಬೆಂಚಿ ಬಂದೆ ನೋಡ್ರಿ. ಮತ್ತೆ ನೆರ್ಬೆಂಚಿ ವಿಡಿಯೋಗಳು ಬರ್ತಾವೆ ನಿಮ್ಗೆ. ಒಂದೊಂದು ಊರಂದು ಒಂದೊಂದು ಥರ ಖುಷಿ, ಒಂದೊಂದು ಥರ ಎಂಜಾಯ್ಮೆಂಟ್. MB MB ಒಮಿ ಇಳಿ ಯಪ್ಪ. ಶ್ರೀ ಶ್ರೀ ಪುಟ್ಟನ ಹೊತ್ಕೊಂಡೀನಿ ನಾನು. ಇಳಿ ಅಂದ್ರೆ ಏನಾಕ ಅನ್ನಕತ್ತ ನಾವು. ಇಳಿತ್ಯಾ ಇಳಿತ್ಯಾ? ಸರಿ, ಇಳಿತ್ಯಾ ಅಂದ್ರೆ ಒಲ್ಲೆ ಅಂತ. ಇಲ್ಲಿ ನೋಡ್ರಿ, ಇವ್ರದ್ದು ಎಷ್ಟು ಸದ್ಯಕ್ಕೆ ಏನೇ ಅನ್ನಕ್ಕೆ ಹೋದೆ ನೆನಪಾರ್ಬಿಡ್ತ್ರಿ, ಆಮೇಲೆ ಹೇಳ್ತೀನಿ. ಹಾಂ ಫ್ರೆಂಡ್ಸ್, ಕ್ರಿಕೆಟ್ ಆಡಕತ್ತಾರ ನೋಡ್ರಿ ಎಲ್ಲ ಒಂದ ವರ್ಗಿ ಹುಡುಗರು. ನಡ್ರಿ ಮೇಡಮ್ ಅವ್ರ. ಇಲ್ಲ ಇಳಿಯಾ, ಕೈ ಸೋಲಕತ್ತಾವ, ಇಳಿಯಾ ಶ್ರೀ, ಇಳಿತ್ಯಾ? ಹಾಂ ಹಾಂ ಹಾಂ, ಸಾವ್ಕಾಸ್ ಬಾ, ಸಾವ್ಕಾಸ್ ಬಾ. ಹಾಂ, ಕಷ್ಟ ಮಾಡಕ್ ಅವ ಕಷ್ಟ ಮಾಡಕತ್ತಾನಂತ ಸರು, ಕಷ್ಟ ಮಾಡಕತ್ತಾನಂತ ಕೇಳ, ಯಾರ್ದು ಮಾಡಕತ್ತಾನ?
इथं आल्यापासून एवढं जीवा खाल्लाय ना, सांगू नको.
ಯಾರು? ಹಾ, ಯಾಕ?
लई खाल्लाय.
ಏನ್ ಮಾಡ್ಯಾನವ? ಸಸಿ ಹಾಕಿದಿ, ಹುಡುಗಾಟ ಮಾಡ್ಯಾನ.
कुरपे घेऊन असंच करायला लागला. हा, करा करा, एक एक रुपयाचं चॉकलेट दिलं होतं.
ಹ್ಞೂ, ಮಾ ಕೊಡಪ್ಪ, ಮಾಡ್ತೇವೆ ಅನ್ಬೇಕಿಲ್ಲ. ನಡಿ ನಡಿ ನಡಿ. ಯವ್ವ.
ಆ ಕಡೆ ತೊಳೆದಲ್ಲ.
ಓ ಓ, ಹಾಂ ಹಾಂ,
ಮಾಡದ ಈ ಮಾಡತ್ತೀನಿ.
ನಡಿ.
ಆ ರೂಮ್ ಒಬ್ಬಕ್ಕೆ ಮಾಡೀನಿ.
ಬಂದೇ ಇಲ್ಲ, ಅದು ಸುಣ್ಣ ಹಚ್ಚಿ ಕುಂತಾನ. ಸದ್ಯದ ಕುಂದಿಲ್ಲ.
ನೀ ಒಬ್ಬಾಕಿ ಬರ್ತೇನ?
ಚಲ್ ಬೇಡ ನೀರು. ಆ? ಏನಪ್ಪ ಗಣೇಶ್, ಗಣೇಶ್ ಶೇಟ್ ಕಷ್ಟ. ಹಾ? ಅಮ್ಮಿ
ಇದು ಆಗಾನ ನೀರ್ ಹಿಡೋದು ಅದನ್ನ ಮಾಡೀನಿ ಬಟ್ಟೆ
तुम्ही कसे आहेत?
आम्ही हाय बरी.
ನೀರ್ ಹಿಡಕರ ಬಂದಿತ್ತ ಇಲ್ಲ.
तुला थकली थकली वाटायला लागली का?
हा, कुठं फिरायचं?
ನೀರ್ ಒಂದ್ ಅಷ್ಟೇ ಹಿಡ್ದ.
Journey journey journey.
ಎದೆ ಬೇಡ.
ಇವನ್ ಕೂಡ ಸ್ವಲ್ಪ ಜಗಳ ಮಾಡ್ಬೇಕ್ರಿ. ಅಯ್ ಕಷ್ಟ ಯಾರ್ದು ಮಾಡಕ್ ಹೋಗಿದ್ದಿ? ಕಷ್ಟ ಮಾಡಕತ್ತೀನಂತ
ಕಷ್ಟ ಕಷ್ಟ.
ಯಾರ್ದು ಮಾಡಕತ್ತಿದ್ದಿ ಕಷ್ಟ?
ಅಲ್ಲಿ ಬಿಸ್ನೆಸ್ ಚಂದ ಇದ್ದಿಲ್ಲ.
ಹಾ, ಚಂದಿಲ್ಲ, ಅದ್ರ ಸಲುವಾಗಿ ಅದು ಮಾಡ್ಲಕತ್ತೀನಿ. ದಿವಸಿಗೆ 500 ರೂಪಾಯಿ ದಿವ್ಸಿಗೆ ಆಗಲ್ಲ.
ಕಷ್ಟ ಮಾಡಕ ಯವ್ವ ಸಾಂಗ.